AUTHENTIC NEWS 19 में आपका स्वागत है। आइए देखते हैं आज की न्यूज।
ಇವತ್ತು ವಿಶ್ವ ಪರಿಸರ ದಿನ ಇದೆ. ಇವತ್ತು ಅಂಜುಮನ್ ಕಾಲೇಜಲ್ಲಿ ನಾವು ಇಲ್ಲಿ ಬಂದು ಸಸಿ ನೀಡುವ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಇವತ್ತು ಅಂಜುಮನ್ ಅಧ್ಯಕ್ಷರಾದ ಇಂಡಸ್ಗೇರಿ ಅವರು ಇದ್ದಾರೆ ಇದ್ರು. ಮತ್ತು ಆಮೇಲೆ ಜಿಲ್ಲಾ ಅಧ್ಯಕ್ಷರಾದ ಅಲ್ತಾಫ್ ಅಲ್ಲೂರು ಮತ್ತು ಅನಿಲ್ ಕುಮಾರ್ ಪಾಟೀಲ್ ಅವರು ಸಹ ಇದ್ರು. ಮತ್ತು ನಮ್ಮ Youth Congress state vice president ಆದ ಅಬ್ದುಲ್ ದೇಸಾಯಿ ಅವರು ಇದ್ರು. ಮತ್ತು ನಮ್ಮ ಎಲ್ಲ ಡಿಸ್ಟಿಕ್ ಕಮಿಟಿಲಿಂದ ಎಲ್ಲ ಲೀಡರ್ಸ್ ಅವರು ಇದ್ರು. ಇವತ್ತು ನಾವು ಏನ್ ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ನಾವು ಪ್ಲಾಸ್ಟಿಕ್ ಯೂಸ್ ಅನ್ನು ಕಮ್ಮಿ ಮಾಡಬೇಕು ಮತ್ತು ನಾವು ಎಲ್ಲರೂ ಏನದು ಗ್ರೀನ್ ಅನ್ನು ಪ್ರಮೋಟ್ ಮಾಡಿ ಎಲ್ಲ ನಿಮ್ಮ ನಿಮ್ಮ ಮನೆಯಲ್ಲಿ ಒಂದೊಂದು ಗಿಡ ಹಚ್ಚಿ ಪರಿಸರವನ್ನು ನಾವು ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಾವು ಯೂತ್ ಕಾಂಗ್ರೆಸ್ಲಿಂದ ಇವತ್ತು ಬೇರೆ ಬೇರೆ ಬ್ಲಾಕ್ ಅಲ್ಲಿ ಎಲ್ಲ 8 ಬ್ಲಾಕ್ ಅಲ್ಲಿ ಸೇರಿ ಒಂದ್ 100 ಗಿಡವನ್ನು ನಾವು ಹಚ್ತಾ ಇದ್ದೇವೆ.
मुहर्रम डिलक्स पैकेज सिर्फ 84,999 में। आज ही बुक करें Limra tours, Kasba Peth main road, old Hubli से।